ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್, ಅಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವ ಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ರಬ್ಬಿ ಶ್ರಹ್ ಲಿ ಸದ್ರಿ ವಯಸ್ಸಿರ್ ಲಿ ಅಮ್ರಿ ವಹ್ಲುಲ್ ಉಕ್ದತಂ ಮಿನ್ ಲಿಸಾನಿ ಯಫ್ಕಹು ಕೌಲಿ. ಪ್ರೀತಿಯ ಸಹೋದರರೇ, ಸ್ನೇಹಿತರೆ, ಜೀವನವೆಂಬುದು ಸುಖ ದುಃಖ ಇದರ ಸಮ್ಮಿಶ್ರವಾಗಿದೆ. ಯಾವತ್ತೂ ಕೂಡ ನಾವು ಸುಖದಿಂದೇ ಇರಬೇಕೆಂದಿಲ್ಲ, ಯಾವತ್ತೂ ಕಷ್ಟದಿಂದಲೇ ಇರಬೇಕೆಂದೂ ಇಲ್ಲ. ಅಂದರೆ ನಮ್ಮ ಜೀವನದಲ್ಲಿ ನಾವು ಬಯಸದೆಯೇ ಕೆಲವೊಮ್ಮೆ ರೋಗ, ಕೆಲವೊಮ್ಮೆ ಸಮಸ್ಯೆ, ಸಂಕಷ್ಟ, ವ್ಯಾಪಾರದಲ್ಲಿ ನಷ್ಟ, ಇದೆಲ್ಲ ಸಂಭವಿಸುತ್ತದೆ. ಇಂತಹ ಸಂದರ್ಭಗಳಲ್ಲಿ ನಾವು ಧೈರ್ಯಗುಂದಿ ನಾವು ಹೇಡಿಗಳ ಹಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಅಥವಾ ಇನ್ನಿತರ ಕೆಟ್ಟ ಚಟಗಳಿಗೆ ಬಲಿಯಾಗುವುದು ಯಾವತ್ತೂ ನಮಗೆ ಹೇಳಿದುದಲ್ಲ. ಬದಲಾಗಿ ನಾವು ಅಂತಹ ಸಂದರ್ಭಗಳಲ್ಲಿ ಸಹನೆ ವಹಿಸಬೇಕು, ತಾಳ್ಮೆ ವಹಿಸಬೇಕು. ಪವಿತ್ರ ಕುರ್ಆನಿನಲ್ಲಿ ನಮ್ಮ ಸೃಷ್ಟಿಕರ್ತನಾದ ಅಲ್ಲಾಹನು ನಮಗೆ ಒಂದು ಸಂದೇಶವನ್ನು ನೀಡುತ್ತಾನೆ. ಅಲ್ಲಾಹನು ಹೇಳುವಂತಹ ಮಾತು 2ನೇ ಅಧ್ಯಾಯ ಅದರ 155ನೇ ಸೂಕ್ತಿಯಲ್ಲಿ ಅಲ್ಲಾಹನು ಹೇಳುತ್ತಾನೆ, ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ವಲನಬಲುವನ್ನಕುಂ ಬಿಶೈಇನ್ ಮಿನಲ್ ಖೌಫಿ ವಲ್ ಜೂಇ ವನഖ್ಸಿನ್ ಮಿನಲ್ ಅಮ್ವಾಲಿ ವಲ್ ಅನ್ಫುಸಿ ವಸ್ಸಮರಾತ್ ವಬಶ್ಶಿರಿಸ್ ಸ್ವಾಬಿರೀನ್. ಖಂಡಿತವಾಗಿಯೂ ನಾವು ನಿಮ್ಮನ್ನು ಪರೀಕ್ಷಿಸುವೆವು. ಕೆಲವೊಂದು ಭಯ, ಹಸಿವು, ಸೊತ್ತು ನಾಶ, ಪ್ರಾಣಹಾನಿ, ಕೃಷಿಗಳ ನಾಶ, ಇಂತಹದ್ದನ್ನೆಲ್ಲ ಕೊಟ್ಟು ನಿಮ್ಮನ್ನು ನಾವು ಪರೀಕ್ಷಿಸ್ತೇವೆ. ಇಂತಹ ಸಂದರ್ಭಗಳಲ್ಲಿ ಅಲ್ಲಾಹನು ಹೇಳ್ತಾನೆ, ವಬಶ್ಶಿರಿ ಸ್ವಾಬಿರೀನ್, ತಾಳ್ಮೆ ವಹಿಸುವವರಿಗೆ ಶುಭವಾರ್ತೆಯನ್ನು ತಿಳಿಸಿರಿ ಅಂತ ಹೇಳಿ. ಅವರಿಗೆ ಸ್ವರ್ಗದ ಸುವಾರ್ತೆ ಇದೆ. ಅಲ್ಲದೀನ ಇದಾ ಅಸಾಬತ್ಹುಂ ಮುಸೀಬ ಖಾಲು ಇನ್ನಾ ಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಅಲ್ಲಾಹನು ಮುಂದುವರಿಸಿ ಹೇಳುವುದು, ಅವರ ಜೀವನದಲ್ಲಿ ಏನಾದರೂ ವಿಪತ್ತು ಅವರಿಗೆ ಬಾಧಿಸಿದರೆ ಅವರು ಹೇಳುವಂತಹ ಮಾತು, ನಿಶ್ಚಯವಾಗಿಯೂ ನಾವು ಅಲ್ಲಾಹನ ಅಧೀನದಲ್ಲಾಗಿರುವೆವು, ಇನ್ನು ಅಲ್ಲಾಹನೆಡೆಗೆ ಮರಳುವವರಾಗಿರುವೆವು. ಅಂದರೆ ಈ ಭೂಮಿಗೆ ನಾವು ಬರುವಾಗ ನಾವು ಒಂದು ತುಂಡು ಬಟ್ಟೆಯನ್ನು ಕೂಡ ನಾವು ತರಲಿಲ್ಲ, ನಗ್ನವಾದ ಶರೀರದಿಂದ ನಾವು ಈ ಭೂಮಿಗೆ ಬಂದಿರುವೆವು ಅಲ್ವಾ. ಇಲ್ಲಿ ಸಿಕ್ಕಿರುವುದೆಲ್ಲವೂ ಕೂಡ ನಮಗೆ ಅಲ್ಲಾಹನು ದಯಪಾಲಿಸುವುದಾಗಿದೆ. ನಮಗೆ ನಮ್ಮ ಆರೋಗ್ಯ ಆಗಲಿ, ನಾವು ನೋಡುತ್ತಿರುವಂತಹ ಕಣ್ಣು, ನಾವು ಕೇಳುತ್ತಿರುವಂತಹ ಕಿವಿ, ನಮ್ಮ ಶರೀರ, ನಮ್ಮ ಎಲ್ಲವೂ ಕೂಡ, ನಮ್ಮ ವ್ಯಾಪಾರ, ನಮಗಿರುವ ಮಕ್ಕಳು, ಎಲ್ಲವೂ ಕೂಡ ಅಲ್ಲಾಹನು ನಮಗೆ ದಯಪಾಲಿಸಿರುವಂತಹ ಅನುಗ್ರಹಗಳಾಗಿವೆ. ಅವನು ಇಚ್ಛಿಸಿದ್ರೆ ಅದನ್ನು ಅವನು ಹಿಂತೆಗೆದು ಪರೀಕ್ಷಿಸ್ತಾನೆ. ಅಂತಹ ಸಂದರ್ಭಗಳಲ್ಲಿ ನಾವು ಹೇಳಬೇಕು, ನಾವು ಅಲ್ಲಾಹನ ಅಧೀನದಲ್ಲಾಗಿರುವೆವು, ಅಲ್ಲಾಹನೆಡೆಗೆ ಮರಳುವವರಾಗಿರುವೆವು. ಅಂತಹ ಜನರಿಗೆ ಅಲ್ಲಾಹನು ನೀಡುವಂತಹ ಒಂದು ಒಂದು ಒಳ್ಳೆಯ ಒಂದು ಸುವಿಶೇಷ. ಅದೇನಂತ ಹೇಳಿದ್ರೆ, ಉಲಾಯಿಕ ಅಲೈಹಿಂ ಸ್ವಲವಾತು ಮಿನ್ ರಬ್ಬಿಹಿಂ ವರಹ್ಮ ವ ಉಲಾಯಿಕ ಹುಮುಲ್ ಮುಹ್ತದೂನ್. ಅವರಿಗೆ ಅವರ ಪ್ರಭುವಿನ ಮೇಲೆ, ಅವರ ಪ್ರಭುವಿನ ವತಿಯಿಂದ ಅನುಗ್ರಹಗಳು ಮತ್ತು ದಯೆ ಇದೆ ಮತ್ತು ಸನ್ಮಾರ್ಗ ಪಡೆದವರು ಅವರೇ ಆಗಿರ್ತಾರೆ ಅಂತ ಹೇಳಿ ಅಲ್ಲಾಹನು ಹೇಳ್ತಾನೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಗೆ ಕಲಿಸಿಕೊಡುವಂತಹ ಒಂದು ಸಂದೇಶ, ಅಜಬಲ್ಲಿ ಅಮ್ರಿಲ್ ಮುಅ್ಮಿನ್, ಒಬ್ಬ ಸತ್ಯ ವಿಶ್ವಾಸಿಯ ಸ್ಥಿತಿ ಅದು ಆಶ್ಚರ್ಯವಾಗಿದೆ. ಅಂದ್ರೆ ಅವನು ಏಕದೇವ ವಿಶ್ವಾಸಿಯಾಗಿದ್ದಾನೆ, ನಿಶ್ಚಯವಾಗಿಯೂ ನನ್ನ ಪ್ರಭು ಅಲ್ಲಾಹನಾಗಿದ್ದಾನೆ ಅಂತ ಹೇಳಿ ಅಲ್ಲಾಹನ ದೈವಿಕ ಮಾರ್ಗದರ್ಶನದ ಪ್ರಕಾರ ಜೀವಿಸುವವನು. ಅವನ ವಿಷಯವು ಒಂದು ಆಶ್ಚರ್ಯವೇ ಆಗಿದೆ ಅಂತ ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕಲಿಸಿಕೊಡುತ್ತಾರೆ. ಇನ್ನು ಅಮ್ರು ಕುಲ್ಲುಹು ಲಹು ಖೈರ್, ಎಲ್ಲ ಕಾರ್ಯಗಳು ಕೂಡ ಅವನ ಪಾಲಿಗೆ ಅದು ಒಳಿತಾಗಿದೆ. ಇದು ಒಬ್ಬ ಸತ್ಯವಿಶ್ವಾಸಿ ಅಲ್ಲದೆ, ವಲೈಸ ದಾಲಿಕ ಲಿ ಅಹದಿನ್ ಇಲ್ಲ ಲಿಲ್ ಮುಅ್ಮಿನ್, ಇದು ಒಬ್ಬ ಸತ್ಯವಿಶ್ವಾಸಿಗಲ್ಲದೆ ಬೇರೆ ಯಾರಿಗೂ ಕೂಡ ಇಂತಹ ಒಂದು ಸೌಭಾಗ್ಯವು ದೊರಕಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ, ಇನ್ ಅಸಾಬತು ಸರ್ರಾವು ಶಕರ ಫಕ್ಯಾನ ಖೈರುಲ್ ಲಹು, ಅವನಿಗೆ ಏನಾದರೂ ಕೂಡ ಅನುಗ್ರಹಗಳು ಜೀವನದಲ್ಲಿ ಒಳಿತು ಅವನಿಗೆ ಸಿಕ್ಕಿದ್ರೆ ಅವನು ಏನ್ ಮಾಡ್ತಾನೆ, ಆ ಒಳಿತಿಗಾಗಿ ಅವನು ಅಹಂಕಾರ ತೋರಿಸುವುದಿಲ್ಲ ಅಥವಾ ದರ್ಪ ಹಿರಿಮೆ ತೋರಿಸುವುದಿಲ್ಲ. ಅವನು ಅಲ್ಲಾಹನಿಗೆ ಇದನ್ನು ನೀಡಿದ ಅಲ್ಲಾಹನಿಗೆ ಸ್ತುತಿಯನ್ನು ಅರ್ಪಿಸುತ್ತಾನೆ. ಆದ್ರಿಂದ ಅದು ಅವನ ಪಾಲಿಗೆ ಒಳಿತಾಗಿರುತ್ತದೆ. ವೈನ್ ಅಸಾಬತು ದರ್ರಾವು ಸಬರ ಫಕ್ಯಾನ ಖೈರುಲ್ ಲಹು, ಇನ್ನು ಅವನಿಗೆ ಏನಾದರೂ ಕಷ್ಟ ಅವನ ಜೀವನದಲ್ಲಿ ಬಂದೆರಗಿದ್ರೆ ಅವನು ಆ ವಿಷಯದಲ್ಲಿ ಸಹನೆ ವಹಿಸ್ತಾನೆ. ಅಂದ್ರೆ ಇದು ಅಲ್ಲಾಹನ ವತಿಯಿಂದ ನನಗೆ ಸಿಕ್ಕಿರುವುದು, ಈ ವಿಷಯದಲ್ಲಿ ನಾನು ತಾಳ್ಮೆ ವಹಿಸಿದರೆ ಅಲ್ಲಾಹನು ನನಗೆ ಸ್ವರ್ಗವನ್ನು ನೀಡುತ್ತಾನೆ ಅಂತ ಹೇಳಿ ಅವನ ವಿಶ್ವಾಸವಿದೆ. ಯಾಕಂತ ಹೇಳಿದ್ರೆ ಅವನು ಏಕದೇವ ವಿಶ್ವಾಸಿಯಾಗಿದ್ದಾನೆ. ಅಂತಹ ಸಂದರ್ಭದಲ್ಲಿ ಅದು ಕೂಡ ಅವನಿಗೆ ಒಳಿತಾಗಿರುತ್ತದೆ. ಇದು ಒಬ್ಬ ಸತ್ಯ ವಿಶ್ವಾಸಿಗಲ್ಲದೆ ಇಂತಹ ಸೌಭಾಗ್ಯ ಬೇರೆ ಯಾರಿಗೂ ಕೂಡ ದೊರಕುವುದಿಲ್ಲ ಅಂತ ಹೇಳಿ ಅಲ್ಲಾಹನು ಹೇಳುತ್ತಾನೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕೂಡ ತಿಳಿಸಿಕೊಡುತ್ತಾರೆ. ಆದ್ರಿಂದ ಪ್ರೀತಿಯ ಸಹೋದರರೇ, ಸ್ನೇಹಿತರೇ, ಈ ನಿಟ್ಟಿನಲ್ಲಿ ನಾವು ಜೀವನದಲ್ಲಿ ಏಕದೇವ ವಿಶ್ವಾಸಿಯಾಗಿ ಅಲ್ಲಾಹನ ಮೇಲೆ ಸಂಪೂರ್ಣ ಭರವಸೆಯನ್ನಿಟ್ಟು ಜೀವಿಸಬೇಕು. ಅಲ್ಲಾಹನು ಅನುಗ್ರಹಿಸಲಿ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹ್ಮತುಲ್ಲಾಹ್.